ಪಡಿಕೆ ನೀ ಆಚ ಕಡೆ ಇರ, ಹೊಲ ಗಿಲ ಹೊದಕಿದೆ ಅಂದ್ರ ಹೊಲ ಬಾಳ ಕೆಟ್ಟದಾರ ನೋಡ, ಆಚ ಕಡೆ ಇರ್ ನೀನ.
ಆಯ್ತಾ, ಹೋಗಿ ಬರ್ತೇವೆ.
ಪಡಿಕ್ಯಾನಂತ್ರು ಆಚ ಕಡೆ ಕಳ್ಸೀನಿ, ನಾ ಈಚ ಕಡೆ ಇಲ್ಲೇ ಇರ್ತಾನೆ, ಇಲ್ಲೇ ಈಚ ಕಡೆ.
ನಮ್ ಕುರಿಯಣ್ಣಂತೂ ಆ ಕಡೆ ಕಳ್ಸಿವಿ. ಕುರಿ ಹತ್ರ ಒಳ್ಯಾಕದಾವ, ಇಲ್ಲೇ ಇನ್ಸ್ಟಾಗ್ರಾಮ್ ನೋಡ್ರಿ, ಆ ಕಡೆ ಚಲೋ ವಿಡಿಯೋ ಬರ್ತಾವ.
ಅವನ ಹಡ ಗೋಧಿ ಯೂರಿಯಾ ಗೊಬ್ಬರ ಒಗಿಬೇಕು. ಈ ಮಾಡೊಂದಾಗತ್ತಪ್ಪ. ಅವನೊಂದು ಗೊಬ್ಬರ ಒಗಿಬೇಕಂದ್ರ ಅವನೊಂದು ಹಡ ಏನ್ ಹೊರಗೆ ಹೋಗತ್ತೋ ಏನ್ ಮಾಡ್ತೈತೋ, ಎಡಿ ಹೊಡ್ಯಾಕರ ಬರಂಗಿಲ್ಲ ಇವು ಗೋಧಿ. ಏನ್ ಮಾಡ್ತಿ ಮಾಡಿ ಮತ್ತೆ ಏನ್ ಮಾಡೋದು, ಈಗ ಹೊಡ್ಯಬೇಕ. ಗೊಬ್ಬರ ಹೊಡಿಲಿಲ್ಲ ಅಂದ್ರೆ ಗೋಧಿ ಎಲ್ಲ ಬಾದಾಗಿ ಹೋಗತ್ತೆ. ಒಂದ್ ಎರಡು ಆಳು ಹೇಳಿ ಗೊಬ್ಬರ ತೊಗೊಂಬಂದ್ ಯಾರ ಗೊಬ್ಬರ ಹೋಗಿ ಸುಮ್ಮನೆ ಗೊಬ್ಬರ ಹೋಗಿ ಸುಮ್ಮನೆ ನಾಲ್ಕು ಆಳು ಹಚ್ಚಿ ಕಳೆ ತೆಗಿಸ್ಬಿಟ್ಟು ಅಂದ್ರೆ ಒಗತ್ತೆ ಬಿಡ್ತೈತಿ. ಏನೇನ್ ಆಕತ್ತೆ ನೋಡೋಣ. ಕುರಿಯಾಗ
ನಮ್ಮ ಅಣ್ಣ ನಾವು ಅದೇವ್ರಿ.
ನಿಮ್ಮ ಅಣ್ಣ ನೋದ್ರಲ್ಲ ಅವನ?
ಏನ ಅಣ್ಣ
ಇವ್ರ ದಿನ ಹಿಂಗ ಹೊಲ ಮೇಸ್ಕೊಂತ ಹೋಗ್ತಾರ ಇವ್ರು. ಒಂದ್ ಮರಿ ಹಿಡ್ಕೊಂಡ್ ಹೋಗಿ ಕಟ್ಟಿವ ಅಂದ್ರ ಕರ್ಕೊಂಬರ್ತಾರ ಹಿರಿಯರನ್ನ ತಡ್ಕೊ.
ಏನ ಸಾವ್ಕಾರ ಒದ್ರಾತ್ತಾರ ನೋಡಲ್ಲಿ ಹೋಗ್ಬಾ.
ಏ ಹೊಲ ಗಿಲ ಮೇಸಿನಲ್ಲೇ ಮರಿ ಹಿಡ್ಕೊಂಡ್ ಹೊಂಟಾರಲ್ಲ ಅವ್ರ. ಅಲ್ಲ.
ಹೊಲ ಗಿಲ ಬೀಳ್ತೀನಿ ಅಲ್ಲಿ.
ಏ ಸಾವ್ಕಾರ ಬಿಡ್ರಿಪ್ಪ. ಏ ನಿಮ್ ತಮ್ಮ ಏನೇನ್ ಮಾಡ್ಯಾನ ಕೇಳ.
ಏ ಬಿಡ್ರಿ, ಏ ತಪ್ಪ ಮಾಡ್ಯಾನ್ರಿ.
ನಿಮ್ ತಮ್ಮನ ನಿಮ್ ತಮ್ಮನ್ ಕೇಳ.
ತಾನ್ ನೋಡು ತಪ್ಪ ಮಾಡ್ಯಾನ. ಇದು ಇನ್ನೇ ಮಾಡೋದಲ್ರಿ ಸಾವ್ಕಾರ.
ಏನ್ ಇದು ಅಲ್ಲ, ದಿನ ಒಂದೊಂದ್ ಹೊಲ ಹಂಗಾರ ಫೋನ್ ನೋಡ್ಕೊಂತ ಅಲ್ಲಿ ಹೋಗಿ ಫೋನ್ ನೋಡ್ತೀರಿ. ಆ ಫೋನ್ ನೋಡಕ್ ಏ ನಿಮ್ ತಮ್ಮ ಏನ್ ಮಾಡ್ಯಾನ ಕೇಳ ಮೊದಲ.
ಮರಿ ಮರಿ ಬಿಡ್ರಿ. ಏ ನಾ ಮುಗಿಸ್ತೇನೆ, ಕೈ ಬಿಡ್ರಿ, ಮರಿ ಕೈ ಬಿಡ್ರಿ. ನಾ ಎಲ್ಲ
ಏ ಏ ಬಿಡುದಿಲ್ಲ ಬಿಡುದಿಲ್ಲ ಮರಿ ಬಿಡುದಿಲ್ಲ.
ಏ ಏ ನಾ ಎಲ್ಲ
ನೋಡಿಲ್ಲ. ನಿಮ್ ತಮ್ಮ ಏನೇ ಮಾಡ್ಯಾನ ಕೇಳ್ಕೊಂಬರೋಗು.
ಏ ಕೇಳ್ತೇನೆ ಅವ್ನ ಇಕ್ಕಟ್ಟ.
ನಿಮ್ ತಮ್ಮನ್ ಕೇಳ್ಕೊಂಬರೋ ಮೊದಲ.
ಹಂಗ ಮಾಡಬೇಡ್ರಿ.
ಹೋಗ, ನಿಮ್ ತಮ್ಮನ್ ಕೇಳ್ಕೊಂಬ. ಆ ಬೀಳ್ತಾ ಮರಿ ಒಯ್. ನಿನಗ ಬ್ಯಾಡ ಅಂತ ಹೇಳುದಿಲ್ಲ ನಾನು.
ಏ ಮರಿ ಯಾರ ಕೈ ಮಾಡು ಬಿಡು ಮಾರ್ರೆ, ಮುಗಿಸೋಣ.
ಬಿಡದಲ್ಲ ಬಿಡದಲ್ಲ ಬಿಡದಲ್ಲ, ನಾ ಮರಿ ಒಯ್ಯವನ ಇದನ್ನ.
ನಾ ಹೇಳ್ತೇನೆ. ಏನ್ ಮಾಡೋದು ಬರ್ರಿಪ್ಪ, ಹುಡುಗ ಹೇಳೇನ್ರಿ ಆಚೆ ಕಡೆ ಹೋಗ.
ಅಲ್ಲೋ, ಈಗ ಬಂದ ನಾಟಿಗೆ ಬೆಳೆಸ್ಬೇಕಾದ್ರೆ ಎಷ್ಟು ಬೆಲೆ ಐತಿ ನೀನ ಅದ್ರಾಗ ಹೇಳಿ ವಿಚಾರ ಮಾಡ್ಬಿಡು.
ಏನ ಹುಡುಗ ಏನ್ ಅವಕ್ಕೂ
ಹಂಗಲ್ಲ, ನೀನ ಒಂದ್ ನಾಟಿಗೆ ಬೆಳೆಸ್ಬೇಕಾದ್ರೆ ಅದನ್ನ ಎಷ್ಟು ವೆಚ್ಚನ ಮಾಡಿ ನಾವು ನಾಟಿಗೆ ಹಾಕಿರ್ತೇವೆ, ಅದಕ್ಕೆ ಎಷ್ಟು ಬೀಜದ ಖರ್ಚ, ಎಣ್ಣೆ ಖರ್ಚ, ಅದನ್ನ ನೀನೇ ಲೆಕ್ಕ ಹಾಕಿಬಿಡ. ಅದ್ರಾಗ ಏನೈತಿ?
ಏನ್ ಅವು ಮೂಕ ಪ್ರಾಣಿ ತಿಂದಾವ ಅದು.
ಅದ ಮೂಕ ಪ್ರಾಣಿನಪ್ಪ, ಅಟ್ ಮುಂದೆ ನಿಂತಲ್ಲೋ ಮತ್ತು ನಕ್ಕೊಂತ ನೀವು ಪಿಕ್ಚರ್ ನೋಡ್ಕೊಂತ ಅವ್ನು ಮೇಸ್ತೀರಿ ಅಂದ್ರೆ ಎಂತದಪ್ಪ ಇದ್ರ ಐತಿನ ಹಣೆ ಬರ ಮಂಜಪ್ಪ.
ಸಾವ್ಕಾರ ಒಂದ್ ಮಾತು ಹೇಳ್ಯಾರಿ ಆತು. ನಿನಗ ಆ ಬೆಳಿ ಚಿಂತೆ, ಆ ಹುಡುಗಗ ಆ ಫೋನಿನ ಚಿಂತೆ, ನನಗ ಕುರಿ ಚಿಂತೆ.
ನಿನಗ ಕುರಿ ಚಿಂತಿರಲ್ದಕ್ಕೂ ಒಂದು ಬೆಳಿ ಬೆಳಿಬೇಕಾರ ಅದಕ್ಕೆ ಎಷ್ಟು ಖರ್ಚು? ಒಂದು ಬೀಜಕ್ಕೆ ಐತಿ ತಮ್ಮ 25 ರೂಪಾಯಿ ಐತಿ ಒಂದು ಬೀಜಕ್ಕೆ. ಬರೀ ಒಂದು ಬೀಜಕ್ಕೆ ಒಂದು ಬೀಜ ತಂದು ಅದನ್ನ ಬಿತ್ತಬೇಕಾದ್ರೆ ಎಷ್ಟು ಕಷ್ಟಪಟ್ಟ ಇದಕ್ಕತ್ತೆ, ಅದನ್ನ ಯೋಚನೆ ಮಾಡಿ ನೀನ.
ಏನು ಏನು ಒಂದ್ ನಿಮಿಷ ದುಡೋದ ಹೋಗಿ ಬಿಡುದು ಏನದ? ನೀ ಎದೆ ಮ್ಯಾಲ ಕಟ್ಕೊಂಡಕ್ಕಿನ
ಅದ ಎದಿ ಮ್ಯಾಗ ಕಟ್ಕೊಂಡ ಇರು ಮಟ್ಟಾರ ಬೇಕಲ್ಲೋ. ನಿನ್ನಂಗ ದಿನ ಒಂದೊಂದು ಹೊಲಕ್ಕೆ ಕುರಿ ಮೇಸ್ಕೊಂತ ಹೋಗವಲ್ಲ ನಾನು. ಇದ್ರಾಗ ಹಾಕಿ ಇದ್ರಾಗ ತೆಗಿಬೇಕ.
ತಗದಾರ್ರಿ.
ಅದನ್ನ ಅಟ್ಟ ಅದನ್ನ ತಿನ್ಬೇಕು ಮಂಜಪ್ಪ. ನೀ ಹೆಂಗ್ ಯೋಚನೆ ಮಾಡ್ತೀನಿ? ನಿಮ್ ತಮ್ಮಂದ ನೀನ ಬೆಳ್ಸಾಕ್ ನಿಂತಿಯಲ್ಲ ಅಲ್ವೋ ನಿಮ್.
ಎಲ್ಲ ನಾಡಿನ ಜನತೆಗೆ ನಮಸ್ಕಾರಗಳನ್ನು ಹೇಳುತ್ತಾ ಹಾಗೂ ನಮ್ಮ ವಿಡಿಯೋನ ನೋಡ್ತಿರ್ತಕ್ಕಂಥವ್ರಿಗೆ ಕೂಡ ನಮಸ್ಕಾರಗಳನ್ನು ಹೇಳುತ್ತಾ, ನಾವು ಮಾಡ್ತಿರ್ತಕ್ಕಂಥ ವಿಡಿಯೋ ತಮಾಷೆ ಹಾಗೂ ಕಾಮಿಡಿಗೋಸ್ಕರ ಯಾರೂ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದರ ಒಳಗೆ ಏನಾರ
ಏನಾರ ತಪ್ಪಾದ್ರ ಕಮೆಂಟ್ ಮುಖಾಂತರ ತಿಳಿಸ್ರಿ.
ಹಾಗೂ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ.